ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ನಾವಿವತ್ತು ಧರ್ಮಸ್ಥಳಕ್ಕೆ ಹೋಗೋಣ ಅಂದ್ಬಿಟ್ಟು ಬೆಳಿಗ್ಗೆನೆ ಹೊರಟಿದ್ದೀವಿ. ಇವತ್ತು ಭಾನುವಾರ, ಹಂಗಾಗಿ ಒಂದೇ ದಿನದಲ್ಲಿ ಅಲ್ಲಿ ಸುತ್ತಮುತ್ತ ಇರೋ ದೇವಸ್ಥಾನಗಳೆಲ್ಲ ಮುಗಿಸ್ಕೊಂಡು ವಾಪಸ್ ಬರೋಣ ಅಂದ್ಬಿಟ್ಟು ಬೆಳಿಗ್ಗೆ ನಾಲ್ಕು ಗಂಟೆಗೆ ಹೊರಡ್ತಾ ಇದ್ದೀವಿ ಮನೆಯಿಂದ. ನಾವು ಹೊರಟಿದ್ದು ಮದ್ದೂರಿಂದ. ಆಲ್ಮೋಸ್ಟ್ ನಮಗೆ ಧರ್ಮಸ್ಥಳಕ್ಕೆ ಹೋಗ್ಬೇಕು ಅಂದ್ರೆ ಐದು ಅವರ್ ಜರ್ನಿ ಆಗುತ್ತೆ. ಹಂಗಾಗಿ ನಾವು ಹೊರಗಡೆ ಏನು ತಿನ್ನೋದು ಬೇಡ ಅಂದ್ಬಿಟ್ಟು ಮನೇಲೇನೆ ಟೀ, ಕಾಫಿ ಮತ್ತೆ ನಾಷ್ಟ ಎಲ್ಲ ಮಾಡ್ಕೊಂಡು ಹೋಗಿದ್ವಿ. ಇನ್ನು ಜರ್ನಿ ಲಾಂಗ್ ಇರೋದ್ರಿಂದ ಕಂಟಿನ್ಯೂಸ್ ಆಗಿ ಡ್ರೈವ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಮಧ್ಯೆ ಸ್ವಲ್ಪ ಸೈಡ್ಗೆ ಹಾಕಿ ಟೀ ಕುಡ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತಿದ್ದು ಆಮೇಲೆ ಹೊರಟ್ವಿ. ಇನ್ನು ಬೆಳಗಿನ ಜಾವ ಆಗಿರೋದ್ಕಂತೂ ವೆದರ್ ಅಂತೂ ತುಂಬಾ ಚೆನ್ನಾಗಿತ್ತು. ಹಾಸನ ಹೋಗೋ ತನಕನೂ ಮಳೆ ಏನಿರ್ಲಿಲ್ಲ, ಆದ್ರೆ ಹಾಸನ ಬಿಟ್ಮೇಲೆ ಮಳೆ ಸ್ಟಾರ್ಟ್ ಆಯ್ತು, ಮತ್ತೆ ರೋಡ್ ಕೆಲಸ ಕೂಡ ನಡೀತಾ ಇತ್ತು. ಮಳೆಗೂ ಇಲ್ಲಿ ವೆದರ್ಗೂ ಎಷ್ಟ್ ಚೆನ್ನಾಗಿತ್ತು ಅಂತ ಅಂದ್ರೆ ಇನ್ನು ಹೋಗ್ತಾನೆ ಇರ್ಬೇಕು, ಜರ್ನಿ ಮುಗಿಯೋದೇ ಬೇಡ ಅನ್ನಿಸ್ತಾ ಇತ್ತು. ರೋಡ್ ಒಂದ್ ಚೆನ್ನಾಗಿಲ್ಲ ಅನ್ನೋದ್ ಬಿಟ್ರೆ ಜರ್ನಿ ಮಾತ್ರ ತುಂಬಾ ಚೆನ್ನಾಗಿತ್ತು. ಇನ್ನು ಟೈಮ್ ಒಂಬತ್ತು ಗಂಟೆ ಆಗ್ತಾ ಬಂತು, ನಮಗೂ ಹೊಟ್ಟೆ ಹಸ್ವಾಗ್ತಿತ್ತು. ಇನ್ನು ಒನ್ ಅವರ್ ಜರ್ನಿ ಇತ್ತು ಅಷ್ಟೇನೆ. ಆಲ್ಮೋಸ್ಟ್ ಘಾಟ್ ಸೆಕ್ಷನ್ ಹತ್ರ ಬಂದಿದ್ವಿ. ತಿಂಡಿ ತಿನ್ಕೊಂಡು ಹೊರಡೋಣ ಅಂದ್ಬಿಟ್ಟು ನಾವು ಗಾಡಿ ಸ್ಟಾಪ್ ಮಾಡಿದ್ವಿ. ಮಳೆ ಇರೋದ್ರಿಂದ ಬೆಟ್ಟದಿಂದ ಎಲ್ಲಾ ಕಡೆನೂ ಜರಿ ಹರಿತಾ ಇತ್ತು, ತುಂಬಾ ಚೆನ್ನಾಗಿತ್ತು. ಇನ್ ನಮ್ ದುಷಿ ಇದಾನಲ್ಲ, ಅವನಂತೂ ದೊಡ್ಡ ತರ್ಲೆ. ವಿಡಿಯೋ ಮಾಡೋಕೆ ಫೋನ್ ಆನ್ ಮಾಡಿದ್ರೆ ಸಾಕು, ಇಲ್ದೇ ಇರೋ ಸರ್ಕಸ್ಗಳೆಲ್ಲ ಮಾಡ್ತಾ ಇರ್ತಾನೆ. ನಾವು ಲಾಸ್ಟ್ ಇಯರ್ ಬಂದಾಗ ಬೆಳಗಿನ ಜಾವ ಎರಡು ಗಂಟೆಗೆ ಹೊರಟಿದ್ವಿ. ಆಲ್ಮೋಸ್ಟ್ ಎಂಟೂವರೆ ಅಷ್ಟರಲ್ಲೆಲ್ಲ ನಾವು ದೇವಸ್ಥಾನದಲ್ಲೇ ಇದ್ವಿ. ನಾಷ್ಟ ಎಲ್ಲ ನಮ್ಗೆ ಪ್ರಸಾದ ಸಿಕ್ಕಿತ್ತು ದೇವಸ್ಥಾನದಲ್ಲೇನೆ. ಆದ್ರೆ ಮಮ್ಮಿಗೆ ಫಸ್ಟೇ ಗೊತ್ತಿತ್ತು, ಈ ಸರಿ ಲೇಟ್ ಆಗಿರೋದ್ರಿಂದ ನಾವು ನಾಷ್ಟ ಟೈಮ್ಗೆ ಹೋಗಲ್ಲ, ಲೇಟ್ ಆಗುತ್ತೆ, ಮತ್ತೆ ಅಲ್ಲಿ ಘಾಟ್ ಸೆಕ್ಷನ್ ಇರೋದ್ರಿಂದ ಹೋಟೆಲ್ಗಳು ಸಿಗಲ್ಲ ಅಂತ. ಅದಕ್ಕೆ ಮನೇಲೇ ಮಾಡ್ಕೊ ಬರ್ತೀನಿ ಅಂದ್ಬಿಟ್ಟು ರುಬ್ಬಾಕಿರೋ ಚಿತ್ರಾನ್ನ ಮಾಡ್ಕೊ ಬಂದಿತ್ತು. ತುಂಬಾ ಚೆನ್ನಾಗಾಗಿತ್ತು. ಇಲ್ಲಿ ಘಾಟ್ ಸೆಕ್ಷನ್ ಅಲ್ಲಿ ಆಲ್ಮೋಸ್ಟ್ ಲೋಡ್ ಗಾಡಿಗಳನ್ನೇ ಓಡಾಡ್ತಿದ್ದು. ಹಂಗಾಗಿ ಸ್ವಲ್ಪ ಜಾಸ್ತಿ ಹೊತ್ತಲ್ಲಿ ಇರೋಕೂನು ಭಯ ಆಯ್ತಿತ್ತು. ಅಂದ್ರೆ ಗ್ಯಾಸ್ ಗಾಡಿಗಳು ಅನ್ಸುತ್ತೆ, ಒಂದ್ರಿಂದ ಒಂದು ಬರ್ತಾನೆ ಇತ್ತು. ಅದಕ್ಕೆ ನಾವು ಜಾಸ್ತಿ ಹೊತ್ತು ನಿಂತ್ಕೊಳ್ಳಿಲ್ಲ, ಬೇಗನೆ ನಾಷ್ಟ ಮಾಡ್ಕೊಂಡು ಹೊರಟ್ಬಿಟ್ವಿ.
ಇನ್ನು ಮಳೆ ಟೈಮ್ ಆಗಿರೋದ್ರಿಂದ ಹೊಳೆಗಳೆಲ್ಲ ತುಂಬಿ ಹರಿತಿದ್ದವು. ಮತ್ತೆ ಆ ಬೆಟ್ಟ, ಮೋಡ, ನದಿ, ಆ ಮರಗಳು ಮತ್ತೆ ಮಳೆ ಎಲ್ಲಾನು ಮಿಕ್ಸ್ ಆಗಿರೋದ್ರಿಂದ ವೆದರ್ ಮಾತ್ರ ತುಂಬಾ ಚೆನ್ನಾಗಿತ್ತು.
ನಾವು dharmastala ಕ್ಕೆ ಹೋಗ್ತಾ ಇದ್ದೀವಿ. ನಿಂತು ಈ ಘಾಟಲ್ಲಿ ಹೋಗ್ತಾ ಇದ್ದೀವಿ. ಕೆಳಗಡೆ ಹೊಳೆ ಹೋಯ್ತಾ ಇದೆ, ಮೇಲ್ಗಡೆ ಆ, ಮರ ಗಿಡಗಳು, ಕಾಫಿ ಎಸ್ಟೇಟ್ ಎಲ್ಲ ಇದೆ. ಹೇಳ.
ಸುಮಾರು ಹತ್ತು ಗಂಟೆ ಅಷ್ಟರಲ್ಲೆಲ್ಲ ನಾವು ಧರ್ಮಸ್ಥಳ ರೀಚ್ ಆದ್ವಿ. ಫಸ್ಟ್ ಅಲ್ಲಿ ನೇತ್ರಾವತಿ ನದಿ ಹತ್ರ ಹೋಗಿ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಆಮೇಲೆ ದೇವಸ್ಥಾನದ ಹತ್ರ ಬಂದ್ವಿ. ಇನ್ನು ದರ್ಶನಕ್ಕೆ ಹೋಗೋಕ್ಕಿಂತ ಮುಂಚೆ ಚಪ್ಪಲಿ ಎಲ್ಲ ಬಿಡಕ್ಕೆ ಅಂತಾನೆ ಒಂದು ಕೌಂಟರ್ ಮಾಡಿದ್ದಾರೆ. ಒಂದ್ ಜೊತೆ ಚಪ್ಪಲಿಗೆ ಒಂದ್ ರೂಪಾಯಿ ಅಷ್ಟೇನೆ. ಒಂದ್ family ಅವರು ಕೊಡ್ಬೋದು. ಮತ್ತೆ ಅವರು ಅಲ್ಲಿ ಟಿಕೆಟ್ ಕೊಡ್ತಾರೆ, ಯಾವ ರ್ಯಾಕಲ್ಲಿ ಎಷ್ಟ್ ಜೊತೆ ಚಪ್ಪಲಿ ಇದೆ ಅಂತ ಹೇಳ್ಬಿಟ್ಟು. ಅದನ್ನ ಇಟ್ಕೊಂಡಿದ್ರೆ ಮತ್ತೆ ನಾವು ವಾಪಸ್ ಬಂದಾಗ ಆ ಟಿಕೆಟ್ ಕೊಟ್ರೆ ನಮ್ ಚಪ್ಪಲಿನ ವಾಪಸ್ ಕೊಡ್ತಾರೆ. ಮತ್ತೆ ಲಗೇಜ್ ಕೌಂಟ್ರು ಕೂಡ ಇದೆ, ಅದಕ್ಕೆ ಫ್ರೀ ಇರುತ್ತೆ. ನಾವು ಒಂದಿನ ಟ್ರಿಪ್ ಹೋಗಿರೋದ್ರಿಂದ ಲಗೇಜ್ ಎಲ್ಲ ಏನೂ ಇರ್ಲಿಲ್ಲ. ಮತ್ತೆ ದರ್ಶನಕ್ಕೆ ಅಂತ ಎಂಟ್ರಿ ಆದಾಗ ಅಲ್ಲಿ ಉಪ್ಪಿಟ್ಟು ಮತ್ತೆ ಕೇಸರಿ ಬಾತ್ ಕೊಟ್ಟಿದ್ರು ಟಿಫನ್ಗೆ ಅಂತ. ದರ್ಶನಕ್ಕೆ ಅಂತ ಒಳಗಡೆ ಹೋದ್ಮೇಲೆ ಮಳೆ ಸ್ಟಾರ್ಟ್ ಆಯ್ತು. ಮತ್ತೆ ಇಲ್ಲಿ ನಾವು ಇನ್ನೂರು ರೂಪಾಯಿ ಟಿಕೆಟ್ ತಗೊಂಡು ಹೋಗಿದ್ವಿ. ನಾವು ಅಲ್ಲಿ ಒಳಗಡೆ ಎಂಟ್ರಿ ಆದಾಗ ಹತ್ತುವರೆ ಆಗಿತ್ತು. ಜನರಲ್ ಅಲ್ಲಿ ಹೋದ್ರೆ ಸಂಜೆ ನಾಲ್ಕು ಗಂಟೆ ಆಗುತ್ತೆ ದರ್ಶನ ಅಂತ ಹೇಳಿದ್ರು. ಭಾನುವಾರ ಆಗಿರೋದ್ರಿಂದ ರಶ್ ಇದ್ರು. ಮತ್ತೆ ನಾವು ಒಬ್ರಿಗೆ ಇನ್ನೂರು ರೂಪಾಯಿ ಟಿಕೆಟ್ ಕೊಟ್ಬಿಟ್ಟು ಹೋಗಿರೋದಕ್ಕೆ ಹನ್ನೆರಡುವರೆ ಆಗುತ್ತೆ ಅಂತ ಹೇಳಿದ್ರು. ಇನ್ನು ಒಳಗಡೆ ಹೋಗ್ತಾ ಹೋಗ್ತಾ ಗೊತ್ತಾಯ್ತು, ಇಲ್ಲೂನು ಹೊಸದಾಗಿ ತಿರುಪತಿಲಿ ಮಾಡಿದಾರಲ್ಲ ಆ ತರ ಹೊಸದಾಗಿ ರೂಮ್ಸ್ ಎಲ್ಲ ಮಾಡಿದ್ದಾರೆ ಅಂತ. ಲಾಸ್ಟ್ ಇಯರ್ ಬಂದಾಗ ಇರ್ಲಿಲ್ಲ, ಇದು ಇವಾಗ ರೆಡಿ ಮಾಡಿರೋದು ಅನ್ಸುತ್ತೆ. ರೂಮ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಮತ್ತೆ ಅಲ್ಲಿ ವಾಶ್ರೂಮ್ ಫೆಸಿಲಿಟಿ ಮತ್ತೆ ಬ್ರೆಸ್ಟ್ ಫೀಡಿಂಗ್ ಫೆಸಿಲಿಟಿ ಮತ್ತೆ ಸ್ನಾಕ್ಸ್ ಕೂಡ ಫೆಸಿಲಿಟಿ ಮಾಡಿದ್ದಾರೆ. ಸ್ನಾಕ್ಸ್ ಎಲ್ಲ ಏನ್ ಫ್ರೀ ಇರ್ಲಿಲ್ಲ, ಅಮೌಂಟ್ ಕೊಟ್ಟೆ ತಗೋಬೇಕು. ಮತ್ತೆ ರೂಮ್ ಮಾತ್ರ ತುಂಬಾ ನೀಟಾಗಿ ಚೆನ್ನಾಗಿತ್ತು, ಇನ್ನು ಹೊಸದಲ್ವಾ ಹಂಗಾಗಿ. ಮತ್ತೆ ಟಿವಿ ಫೆಸಿಲಿಟಿ ಕೂಡ ಅಲ್ಲೇ ಇದೆ. ಅಲ್ಲೆಲ್ಲ ಹೇಳ್ತಾ ಇರ್ತಾರೆ ಎಷ್ಟ್ ಗಂಟೆಗೆ ದರ್ಶನ ಆಗುತ್ತೆ ಅಂತ. ನಾವು ಹತ್ತುವರೆ ಟೈಮ್ಗೆ ಹೋಗಿರೋದ್ರಿಂದ ಅಲ್ಲಿ ದೇವ್ರಿಗೆ ಮಹಾಮಂಗಳಾರತಿ ನಡೀತಾ ಇತ್ತು, ಹಂಗಾಗಿ ನಮ್ನು ಅಲ್ಲಿ ಸ್ಟಾಪ್ ಮಾಡಿದ್ರು. ಇನ್ ನಮ್ಗೇನ್ ಅನ್ನಿಸ್ತು ಅಂತಂದ್ರೆ ಅಲ್ಲಿ ಟಿವಿ ಫೆಸಿಲಿಟಿ ಮಾಡಿದಾರಲ್ಲ, ಅಲ್ಲಿ ಒಂದು ನ್ಯಾಷನಲ್ ಜಿಯೋಗ್ರಫಿ ಅಂತ ಹಿಂದಿ ಚಾನಲ್ ಅಲ್ಲಿ ದೇವಸ್ಥಾನದ ಇಂಟರ್ವ್ಯೂ ಆಗಿತ್ತಲ್ಲ, ಅದನ್ನ ಹಾಕಿದ್ರು. ಅಂದ್ರೆ ಒಂದು ಫೈವ್ ಮಿನಿಟ್ಸ್ ವಿಡಿಯೋ ಅಷ್ಟೇ, ಪದೇ ಪದೇ ಅದನ್ನೇ ಹಾಕ್ತಾ ಇದ್ರು. ಅದ್ರ ಬದಲು ದೇವ್ರದ್ದು ಪಿಕ್ಚರ್ ಆಗಿರ್ಬೋದು ಅಥವಾ ದೇವ್ರ ಹಾಡು ಈ ತರದ್ ಏನಾದ್ರು ಹಾಕ್ತಾ ಇದ್ರೆ ಜನನು ಇಂಟ್ರೆಸ್ಟ್ ಆಗಿ ನೋಡ್ತಾರೆ. ಮತ್ತೆ ತುಂಬಾ ಹೊತ್ತು ವೆಯ್ಟ್ ಮಾಡ್ಬೇಕಲ್ಲ, ಬೋರ್ ಆಗಲ್ಲ. ಮತ್ತೆ ಜನಗಳು ಗಲಾಟೆನೂ ಮಾಡ್ತಾ ಇದ್ರು, ಜಾಸ್ತಿ ಗಲಾಟೆನೂ ಮಾಡಕ್ ಹೋಗಲ್ಲ ಅಂತ ನಮಗನ್ನಿಸ್ತು.
ಮಹಾನೈವೇದ್ಯ ಸಮರ್ಪಣೆ ಆದ ಬಳಿಕ ಮಹಾಪೂಜೆ ನಡೆಯಲಿದೆ. ನಂತರ ದೇವರ ದರ್ಶನಕ್ಕೆ ಬಿಡುತ್ತಾರೆ. ಭಕ್ತಾದಿಗಳು ನಮ್ಮೊಂದಿಗೆ ಸಹಕರಿಸಬೇಕಾಗಿ ವಿನಂತಿ.
ಮತ್ತೆ ಒಂದ್ ರೂಮಲ್ಲೇ gate one, gate two, gate three ಅಂತ ಮಾಡಿರ್ತಾರೆ. ಇನ್ ದರ್ಶನಕ್ಕೆ ಬಿಡ್ಬೇಕಾದ್ರೆ ಒಂದ್ ಗೇಟ್ ಆದ್ಮೇಲೆ ಒಬ್ರು ಗೇಟ್ ಅವ್ರನ್ನ ಬಿಡ್ತಾ ಇರ್ತಾರೆ ನಿಧಾನಕ್ಕೇನೆ. ಇನ್ನು ನಾವು ದರ್ಶನ ಎಲ್ಲ ಮುಗಿಸಿ ಆಚೆ ಬಂದು ಸ್ವಲ್ಪ ಮಳೆ ಕಡಿಮೆ ಆಗಿತ್ತು. ಫೋಟೋ ತಗೊಳ್ಳೋಣ ಅಂತ ನಿಂತ್ಕೊಂಡು ಅಷ್ಟ್ರಲ್ಲಿ ಮತ್ತೆ ಮಳೆ ಜೋರಾಗಿ ಸ್ಟಾರ್ಟ್ ಆಗೋಯ್ತು. ಮತ್ತೆ ನಾವು ಅಷ್ಟರಲ್ಲಿ ಊಟದಲ್ಗೆನೆ ಬಂದ್ವಿ, ಸ್ವಲ್ಪ ನೆಂದ್ವಿ ಕೂಡ. ಇನ್ನು ನಾವು ದರ್ಶನ ಎಲ್ಲ ಮುಗಿಸಿ ಊಟಕ್ಕೆ ಬರೋಷ್ಟ್ರಲ್ಲಿ ಮಧ್ಯಾಹ್ನ ಒಂದ್ ಗಂಟೆನೇ ಆಗಿತ್ತು. ಇನ್ನು ಧರ್ಮಸ್ಥಳದ ಪ್ರಸಾದ ಅಂದ್ರೆ ಅದು ಅಮೃತಕ್ಕೆ ಸಮ ಅನ್ನುವಷ್ಟು ರುಚಿಯಾಗಿರ್ತದೆ, ಅಷ್ಟು ಚೆನ್ನಾಗಿತ್ತು. ಮತ್ತೆ ಊಟದ ಹಾಲ್ ಕೂಡ ಹೊಸ್ದಾಗಿರುತ್ತೆ ಎಲ್ಲ. ಅಲ್ಲಿ ಟೇಬಲ್ ಮತ್ತೆ ಚೇರ್ ಎರಡನ್ನೂ ಇಟ್ಟಿದ್ದಾರೆ. ಇಲ್ಲೂನು ಅಷ್ಟೇ ಊಟದ ಹಾಲು ತುಂಬಾ ನೀಟಾಗಿತ್ತು ಮತ್ತೆ ತುಂಬಾ ಚೆನ್ನಾಗಿತ್ತು ಕೂಡ. ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಊಟದ ಹಾಲಿಗೆ ಬರೋಷ್ಟ್ರಲ್ಲಿ ಆಲ್ಮೋಸ್ಟ್ ನೆಂದೇ ಬಿಟ್ಟಿದ್ವಿ. ಮತ್ತೆ ಊಟ ಮುಗಿಸ್ಕೊಂಡು ಆಚೆ ಹೋಗ್ಬೇಕು ಅನ್ನೋಷ್ಟ್ರಲ್ಲಿ ಮತ್ತೆ ಜೋರಾಗಿ ಮಳೆ ಸ್ಟಾರ್ಟ್ ಆಗಿತ್ತು. ಇನ್ನು ನಾವು ಧರ್ಮಸ್ಥಳ ಮುಗಿಸ್ಕೊಂಡು ನೆಕ್ಸ್ಟ್ ಉಜಿರೆಗೆ ಹೋಗ್ಬೇಕಿತ್ತು. ಉಜಿರೆಯಲ್ಲಿ ಎರಡು ಗಂಟೆಯಿಂದ ನಾಲ್ಕು ಗಂಟೆ ತನಕ ದೇವಸ್ಥಾನನ ಕ್ಲೋಸ್ ಮಾಡಿರ್ತಾರೆ. ಹಂಗಾಗಿ ನಾವು ಅಲ್ಲಿಗೆ ಹೋಗ್ಲಿಲ್ಲ, ಡೈರೆಕ್ಟ್ ಸೌತಡ್ಕ ಗಣಪತಿಗೆ ಹೋದ್ವಿ. ಇನ್ನು ನಾವು ಅಲ್ಲಿಗೆ ಹೋಗಿ ತಲುಪಿದ ತಕ್ಷಣ ಮತ್ತೆ ಮಳೆ ಜೋರಾಗಿ ಸ್ಟಾರ್ಟ್ ಆಯ್ತು. ಮತ್ತೆ ಅಲ್ಲೇ ಸ್ವಲ್ಪ ಹೊತ್ತು ನಿಂತಿದ್ದು ಮಳೆ ಕಡಿಮೆ ಆದ್ಮೇಲೆ ದರ್ಶನಕ್ಕೆ ಅಂತ ಹೋದ್ವಿ. ಇನ್ನು ಈ ಮಳೆ ಟೈಮಲ್ಲಿ ಸೌತಡ್ಕ ಗಣಪತಿ ದೇವ್ರು ನೋಡೋದೇ ಒಂದು ಚಂದ. ಯಾಕಂದ್ರೆ ಮೇಲೆ ಏನು ಗೋಪುರ ಏನು ಇಲ್ಲದೆ ಇರೋದ್ರಿಂದ ಮಳೆ ಬರ್ತಾ ಇರ್ಲಿ ಏನೇ ಇರ್ಲಿ ಪೂಜೆ ಮಾತ್ರ ಕಂಟಿನ್ಯೂಸ್ ಆಗಿ ನಡೀತಾನೆ ಇರುತ್ತೆ, ಸ್ಟಾಪ್ ಮಾಡಲ್ಲ. ಇನ್ನು ಇಲ್ಲಿನ ವಿಶೇಷತೆ ಅಂತಂದ್ರೆ ಅದು ಗಂಟೆನೆ. ಏನಾದ್ರು ಹರಕೆ ಮಾಡ್ಕೊಂಡು ಅದು ಆಯ್ತು ಅಂತಂದ್ರೆ ಅವ್ರ ಕೈಲಾಗೋಷ್ಟು ಸೈಜ್ದು ಗಂಟೆ ತಗೊಬಂದು ಇಲ್ಲಿ ಕಟ್ಟುತ್ತಾರೆ. ಇಲ್ಲಿ ನೋಡ್ಬೋದು ತುಂಬಾ ಸಣ್ಣ ಗಂಟೆಯಿಂದ ಹಿಡಿದು ತುಂಬಾ ದಪ್ಪ ಗಂಟೆ ತನಕನೂ ಇದಾವೆ. ಇನ್ನು ನಮ್ ದುಷಿ ಅಂತೂ ತುಂಬಾ ಖುಷಿಯಿಂದ ಆಟ ಆಡ್ತಾ ಇದ್ದ, ಎಲ್ಲಾ ಕಡೆನೂ ಗಂಟೆ ಎಲ್ಲಾನು ಹೊಡ್ಕೊಂಡು ಅವ್ನ್ಗ್ ಅದೇ ತುಂಬಾ ಖುಷಿ ಕೊಡ್ತಾ ಇತ್ತು. ಇನ್ನು ಇಲ್ಲಿನ ಪ್ರಸಾದ ಅಂತೂ ನಮ್ಗೆ ತುಂಬಾ ಫೇವ್ರೇಟು, ಅಷ್ಟ್ ಚೆನ್ನಾಗಿರುತ್ತೆ. ಅವಲಕ್ಕಿ ಪ್ರಸಾದ ಕೊಡ್ತಾರೆ, ಎಷ್ಟ್ ತಿಂತಾ ಇದ್ರು ತಿಂತಾನೆ ಇರ್ಬೇಕು ಅನಿಸ್ತಾ ಇರುತ್ತೆ, ಅಷ್ಟ್ ಚೆನ್ನಾಗಿರುತ್ತೆ ಇದು. ಇನ್ನು ಸೌತಡ್ಕ ಗಣಪತಿ ಎಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಹೋಗಿದ್ದೆ ಉಜಿರೆಗೆ sadashivarudra ಅಂತ ದೇವಸ್ಥಾನಕ್ಕೆ. ಇದು ಎರಡು ಗಂಟೆಗೆ ಕ್ಲೋಸ್ ಮಾಡ್ತಾರೆ, ಮತ್ತೆ ಓಪನ್ ಮಾಡೋದು ನಾಲ್ಕು ಗಂಟೆಗೆನೆ. ನಾವು ಸ್ವಲ್ಪ ಅರ್ಧ ಗಂಟೆ ಬೇಗನೆ ಹೋದ್ವಿ. ಇಲ್ಲಿನ ವಿಶೇಷತೆ ಏನು ಅಂತಂದ್ರೆ ಏನೇ ಹರಕೆ ಮಾಡ್ಕೊಂಡೋದ್ರು ಅದು ಆರ್ ತಿಂಗಳೊಳಗಡೆ ಆಗುತ್ತೆ ಅಂತ ಇಲ್ಲಿನ ಪ್ರತೀತಿ. ಮತ್ತೆ ಅದು ಹರಕೆ ಆದ್ಮೇಲೆ ಬಂದು ಇಲ್ಲಿ ಮಣ್ಣಿಂದು ಪ್ರತಿಮೆಗಳು ಕೊಡ್ತಾರೆ. ನಾವ್ ಯಾವ್ದ್ರ ಬಗ್ಗೆ ಹರಕೆ ಹೊತ್ಕೊಂಡಿದ್ದೋ ಅದಕ್ ಸಂಬಂಧಪಟ್ಟಂಗೆ ಹರಕೆ ಗೊಂಬೆಗಳು ಅಂತ ಕೊಡ್ತಾರೆ, ಮಣ್ಣಿನ ಗೊಂಬೆಗಳನ್ನ. ಫಸ್ಟ್ ಹತ್ತು ರೂಪಾಯಿ ಟಿಕೆಟ್ ಕೊಡ್ತಾರೆ. ಅದನ್ನ ತಗೊಬಂದು ನಾವು ಅವ್ರ ಕೈಗೆ ಕೊಟ್ರೆ ಆಫೀಸಲ್ಲಿ ಒಂದು ತಟ್ಟೆಗೆ ಅಕ್ಕಿ ಮತ್ತೆ ತೆಂಗಿನಕಾಯಿ ಇಟ್ಟು ನಾವ್ ಯಾವ್ದ್ರ ಬಗ್ಗೆ ಹರಕೆ ಹೊತ್ಕೊಂಡಿದ್ದೋ ಅದು ಗೊಂಬೆನ ಕೊಡ್ತಾರೆ. ಆ ಗೊಂಬೆಗೆ ಅಮೌಂಟ್ ಬಂದು ನೂರೈವತ್ತರಿಂದ ಇನ್ನೂರೈವತ್ತು ರೂಪಾಯಿ ತನಕನೂ ಇರುತ್ತೆ. ನಾವ್ ಯಾವ್ದ್ರ ಬಗ್ಗೆ ಹರಕೆ ಮಾಡ್ಕೊಂಡಿರ್ತೀವಿ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಇಲ್ಲಿ ಎಲ್ಲಾ ತರದ್ದು ಹರಕೆ ಗೊಂಬೆಗಳು ಸಿಗುತ್ತೆ. ಈಗ ಕಾಲ್ ನೋವುದಾಗಿರ್ಬೋದು, ಆರೋಗ್ಯ ಸಮಸ್ಯೆದಾಗಿರ್ಬೋದು, ಇಲ್ಲ ಮನೆ ಕಟ್ಟೋದಾಗಿರ್ಬೋದು, ಕಾರ್ ತಗೊಳ್ಳೋದಾಗಿರ್ಬೋದು, ಇಲ್ಲ ಕೋರ್ಟು ಕೇಸು ಸೈಟು ಈ ತರ ಪ್ರತಿಯೊಂದ್ರ ಬಗ್ಗೆನೂ ಹರಕೆ ಗೊಂಬೆಗಳು ಸಿಗುತ್ತೆ. ಅದನ್ನ ತಕೊಂಡೋಗಿ ದೇವಸ್ಥಾನದ ಒಳಗಡೆ ಅರ್ಚಕರ ಕೈ ಕೊಟ್ಟು ಪೂಜೆ ಮಾಡಿಸಿದ್ರೆ ಆಯ್ತು. ಅಲ್ಲಿಗೆ ನಮ್ಮ ಹರಕೆ ತೀರ್ದಂಗೆ. ಆ ಹರಕೆ ಗೊಂಬೆಗಳನ್ನ ಅರ್ಚಕರು ದೇವಸ್ಥಾನದ ಎದುರುಗಡೆನೆ mannina harake ಬನ ಅಂತ ಇದೆ, ಅಲ್ಲಿ ಪೂಜೆ ಎಲ್ಲ ಮಾಡಿ ತಂದು ಅಲ್ಲಿ ಹಾಕ್ತಾರೆ. ಸುಮಾರು ವರ್ಷದಿಂದ ಯಾರ್ಯಾರು ಹರಕೆ ತೀರ್ಸಿದಾರೋ ಅದೆಲ್ಲಾನು ಇಲ್ಲೇ ಇದೆ. ಅಲ್ಲಿ ನೋಡಕ್ ಕೂಡ ಬಿಡ್ತಾರೆ, ಆದ್ರೆ ಫೋನ್ ಅಲೋ ಇಲ್ಲ. ನಾವು ಅಷ್ಟೇನೆ ಲಾಸ್ಟ್ ಇಯರ್ ಬಂದಾಗ ಏನೋ ಹರಕೆ ಮಾಡ್ಕೊಂಡು ಹೋಗಿದ್ದು. ನಾವ್ ಇಲ್ಲಿ ಬಂದ್ ಮೂರ್ ತಿಂಗಳೊಳಗಡೆನೆ ಅದ್ ನಾವ್ ಅನ್ಕೊಂಡಿದ್ದಾಯ್ತು. ಸುಮಾರು ದಿನದಿಂದ ಹರಕೆ ತೀರ್ಸಕ್ ಬರ್ಬೇಕು ಅಂತ ಅನ್ಕೋತಿದ್ದೋ, ಆದ್ರೆ ಬರಕ್ ಆಗಿರ್ಲಿಲ್ಲ. ಅದಕ್ಕೆ ನಾವು ಈ ಸರಿ ಬಂದು ಹರಕೆ ತೀರ್ಸಿದ್ವಿ. ಇನ್ನು sadashivarudra ಟೆಂಪಲ್ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಹೋಗಿದ್ದೆ ಕುಕ್ಕೆ ಸುಬ್ರಹ್ಮಣ್ಯಗೆ. ಈ ದೇವಸ್ಥಾನದ ದರ್ಶನ ಮುಗಿಸ್ಕೊಂಡು ಬೇರೆ ಎಲ್ಲೂ ಹೋಗ್ಬಾರ್ದು, ಡೈರೆಕ್ಟ್ ಮನೆಗೆ ಹೋಗ್ಬೇಕು ಅಂತಾರೆ. ಅದಕ್ಕೆ ಯಾವಾಗ್ಲೂ ಕುಕ್ಕೆ ಸುಬ್ರಹ್ಮಣ್ಯನ ದರ್ಶನನ ಲಾಸ್ಟ್ ಅಲ್ಲಿ ಇಟ್ಕೋತೀವಿ, ಅಲ್ಲಿಂದ ಡೈರೆಕ್ಟ್ ಮನೆಗೆ ಹೋಗ್ಬೋದು ಅಂತ. ಇನ್ನು ನಾವಲ್ಲೆಲ್ಲ ದರ್ಶನ ಮುಗಿಸ್ಕೊಂಡು ಇನ್ ಮನೆಗೆ ಹೊರಟ್ವಿ. ಮನೆಗೆ ಹೋಗೋಷ್ಟ್ರಲ್ಲಿ ಸುಮಾರು ಮಧ್ಯರಾತ್ರಿ ಹನ್ನೆರಡು ಗಂಟೆನೇ ಆಯ್ತು. ಇನ್ನು ಇವತ್ತಿನ ದಿನ ಅಂತೂ ತುಂಬಾ ಚೆನ್ನಾಗಾಯ್ತು. ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕಮೆಂಟ್ ಮಾಡಿ. Thank you for watching.